ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಅಪ್ಪ ಓ ತಂದೆ ನನ್ನೇಸುದೇವ ಪಾವನಾತ್ಮನೇ, ಆರಾಧನೆ ಮಹಿಮೆ, ಆರಾಧನೆ ಮಹಿಮೆ. ಅಪ್ಪ ಓ ತಂದೆ ನನ್ನೇಸುದೇವ ಪಾವನಾತ್ಮರೇ, ಆರಾಧನೆ ಮಹಿಮೆ, ಆರಾಧನೆ ಮಹಿಮೆ. ಬಲಹೀನ ನನ್ನ ಬಲಪಡಿಸಲೆಂದು ಧರೆಗಿಳಿದ ನನ್ನ ಕರ್ತರೇ, ಬಲಹೀನ ನನ್ನ ಬಲಪಡಿಸಲೆಂದು ಧರೆಗಿಳಿದ ನನ್ನ ಕರ್ತರೇ. ಜಗವೆಲ್ಲ ನನ್ನ ಕೈ ಬಿಟ್ಟ ವೇಳೆ ಜೊತೆಯಾದ ರಕ್ಷಕರೇ, ಸ್ತೋತ್ರ ಯೇಸುದೇವಾ, ಸ್ತೋತ್ರ ಆತ್ಮದೇವಾ. ಅಪ್ಪ ಓ ತಂದೆ ನನ್ನೇಸುದೇವ ಪಾವನಾತ್ಮರೇ, ಆರಾಧನೆ ಮಹಿಮೆ, ಆರಾಧನೆ ಮಹಿಮೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯ ವಚನ ಹದಿನೈದು. ದೇವರು ನಿಮಗೆ ದಯಪಾಲಿಸಿರುವ ಆತ್ಮ ನಿಮ್ಮನ್ನು ಮತ್ತೊಮ್ಮೆ ಭಯಭೀತರನ್ನಾಗಿಯೂ ಗುಲಾಮರನ್ನಾಗಿಯೂ ಮಾಡುವುದಿಲ್ಲ, ಬದಲಿಗೆ ನಿಮ್ಮನ್ನು ದೇವರ ಮಕ್ಕಳನ್ನಾಗಿಸುತ್ತದೆ. Praise the Lord. ದೇವರು ನಮಗೆ ಕೊಟ್ಟಿರುವ ಪರಿಶುದ್ಧಾತ್ಮರು ನಮ್ಮನ್ನು ಒಂದು ಕಾಲದಲ್ಲಿ ಭಯಭೀತಿಯಿಂದ, ಪಾಪದ ಭಯಭೀತಿಯಿಂದ, ದಾಸತ್ವದ ಬಂಧನದಿಂದ, ದುರಭ್ಯಾಸ ದುಶ್ಚಟಗಳ ಗುಲಾಮತನದಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದಾರೆ. ಆದ ಕಾರಣ ಮತ್ತೆ ನಾವು ಭಯಭೀತರಾಗಿ ಗುಲಾಮರಾಗಿ ಜೀವಿಸುವಂತೆ ಇರದೆ ಆ ಪವಿತ್ರಾತ್ಮ ನಮ್ಮನ್ನು ಅವೆಲ್ಲವುಗಳಿಂದ ಬಿಡುಗಡೆಯನ್ನ ಮಾಡಿದೆ. ಮಾತ್ರವಲ್ಲ, ನಿಮ್ಮನ್ನು ದೇವರ ಮಕ್ಕಳನ್ನಾಗಿಸುತ್ತದೆ. Praise the Lord. ಪರಿಶುದ್ಧಾತ್ಮರು ನಮ್ಮನ್ನ ದೇವರ ಮಕ್ಕಳನ್ನಾಗಿಸುತ್ತಾರೆ. ಆ ದೇವರ ಮಕ್ಕಳು ಅನ್ನುವ ಬದಲು ಅಲ್ಲಿ ದೇವರ ಪುತ್ರರನ್ನಾಗಿಸುತ್ತಾರೆ. ಮಕ್ಕಳು ಅಂದರೆ ಹಸುಗೂಸು, ಹಾಲುಗೂಸು, ಹಾಲು ಕುಡಿಯುವ ಮಕ್ಕಳು. ಆದ್ರೆ ಯೌವನಸ್ಥ ಮಕ್ಕಳು ಅಂದರೆ ಮೆಜಾರಿಟಿಗೆ ಬಂದಿರೋರು ಅನ್ನುವ ರೀತಿಯಲ್ಲಿ ಯೇಸುವನ್ನ ತನ್ನ ಸ್ವಂತ ರಕ್ಷಕನನ್ನಾಗಿ ಸ್ವೀಕರಿಸಿಕೊಳ್ಳುವಾಗ ಯಾರೆಲ್ಲ ಯೇಸುವಿನ ನಾಮದಲ್ಲಿ ವಿಶ್ವಾಸವಿಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನ ನೀಡಲಾಯಿತು. Praise the Lord. ಮಕ್ಕಳಾದ್ರೆ ಸಾಕ? ಯೇಸುವನ್ನ ನಂಬಿದರೆ ಸಾಕ? ಯೇಸುವನ್ನ ನಂಬಿದ ಪ್ರತಿಯೊಬ್ಬನು ಯೇಸುವಿನ ಪರಿಶುದ್ಧಾತ್ಮರಿಂದ ಅಭಿಷೇಕಿಸಲ್ಪಡಬೇಕು. ಸೊ ಎರಡನೆಯ ಹಂತದಲ್ಲಿ ಆತ್ಮರಿಂದ ಅವರು ತುಂಬಿಸಲ್ಪಟ್ಟಾಗ ಅವರು ದೇವರ ಪುತ್ರರಾಗುತ್ತಾರೆ. ಯೌವನಾವಸ್ಥೆಗೆ ಮೇಜರಾಗಿ ಬರ್ತಾರೆ, ಅಧಿಕಾರ ಹಕ್ಕುಳ್ಳವರಾಗಿ ಮಾರ್ಪಾಡಾಗುತ್ತಾರೆ. ಬಾಲ್ಯಾವಸ್ಥೆಯಲ್ಲಿ ನಾವು ಏನೆಲ್ಲ ಮಾಡ್ತೇವೆ ಅದು ನಮಗೆ ಅರಿವಿಗೆ ಬರುವುದಿಲ್ಲ, ಅರ್ಥಗರ್ಭಿತವಾಗಿ ಇರುವುದಿಲ್ಲ. ಆದರೆ ಯೌವನಕ್ಕೆ ಬಂದಾಗ ನಾವು ಬಾಲ್ಯದಲ್ಲಿ ಮಾಡಿದ್ದು ಸರಿನಾ ತಪ್ಪ ಪೂರ್ಣ ಜ್ಞಾನಕ್ಕೆ ನಾವು ಕೊಂಡೊಯ್ಯುವಂಥದ್ದು ಪರಿಶುದ್ಧಾತ್ಮರಾಗಿದ್ದಾರೆ. ಆದ ಕಾರಣ ದೇವರು ಕೊಟ್ಟಿರುವ ಪವಿತ್ರಾತ್ಮ ನಮ್ಮನ್ನು ಮತ್ತೊಮ್ಮೆ ಭಯಭೀತರನ್ನಾಗಿ ಗುಲಾಮರನ್ನಾಗಿ ಮಾಡುವುದಿಲ್ಲ, ಬದಲಿಗೆ ದೇವರ ಪುತ್ರರನ್ನಾಗಿ ಮಾರ್ಪಡಿಸುತ್ತದೆ. Praise the Lord. ದೇವರ ಪುತ್ರ ಬಹಳ ಮುಖ್ಯ, ಪದನೇ ಬಹಳ ಮುಖ್ಯ. ಸೈತಾನ ಯೇಸು ಹತ್ರ ಬಂದು ಕೇಳಿದ್ದು, ನೀನು ದೇವರ ಮಗುವೋ ದೇವರ ಮಕ್ಕಳ ಅಂತ ಕೇಳಿಲ್ಲ, ನೀನು ದೇವರ ಪುತ್ರ ಎಂಬುದು ಸತ್ಯವಾದರೆ. ಸೊ ಪುತ್ರ ಆದ ಮೇಲೇನೆ ಯೇಸು ಲೋಕಕ್ಕೆ ಸಾಕ್ಷೀಕರಿಸಿಕೊಂಡಿದ್ದು. ಮಗುವಾಗಿದ್ದಾಗ ಅವರು ರಹಸ್ಯವಾಗಿದ್ದರು. Praise the Lord. Hallelujah, hallelujah. ಪುತ್ರನ ಒಂದು ಅಭಿಷೇಕಕ್ಕೆ ಬಂದ ಮೇಲೇನೆ ಅವರು ತನ್ನ ಸೇವಾ ವೃತ್ತಿಯನ್ನು ಸಹ ಪ್ರಾರಂಭ ಮಾಡಿದ್ದು. ಸೊ ಇಲ್ಲಿ ಪವಿತ್ರಾತ್ಮರು ನಮ್ಮನ್ನ ದೇವರ ಪುತ್ರರನ್ನಾಗಿ ಮಾರ್ಪಡಿಸುವವರಾಗಿದ್ದಾರೆ. ಆ ಆತ್ಮದ ಮೂಲಕವೇ ನಾವು ದೇವರನ್ನು ಅಪ್ಪ ತಂದೆಯೇ ಎಂದು ಕರೆಯುತ್ತೇವೆ. Praise the Lord. ಅಪ್ಪ ತಂದೆಯೇ ಎಂದು ದೇವರೊಟ್ಟಿಗೆ ಸತ್ಸಂಬಂಧವನ್ನ ಹೊಂದಿಕೊಳ್ಳುವಂತ ಅಭಿಷೇಕವನ್ನ ಪವಿತ್ರಾತ್ಮರು ನಮ್ಮಲ್ಲಿ ಮಾಡುತ್ತಾರೆ. ಮತ್ತೊಮ್ಮೆ ಭಯಭೀತರನ್ನಾಗಿ ಗುಲಾಮರನ್ನಾಗಿ ಮಾಡುವುದಿಲ್ಲ. ದುಂದುಗಾರ ಮಗ ತಂದೆ ಮನೆಯನ್ನು ಬಿಟ್ಟು ಹೋದ, ಆದರೆ ಅವನಿಗೆ ಬುದ್ಧಿ ಬಂದಾಗ, ಜ್ಞಾನೋದಯವಾದಾಗ ಆತನು ಮರಳಿ ಅಪ್ಪ ತಂದೆಯೇ ಎಂದು ತಂದೆ ಮನೆಗೆ ಓಡಿ ಬರುತ್ತಾನೆ. ಸೊ ಇಲ್ಲಿ ಪವಿತ್ರಾತ್ಮರು ನಮ್ಮಲ್ಲಿರುವಂತಹ ಹಳೆಯ ಭಯಭೀತಿಯನ್ನ, ಗುಲಾಮತನದಿಂದ ಬಿಡುಗಡೆಯನ್ನ ನೀಡಿ ಅಪ್ಪ ತಂದೆಯೇ ಎಂದು ದೇವರೊಟ್ಟಿಗೆ ಸತ್ಸಂಬಂಧವುಳ್ಳ ದೇವಪುತ್ರರ ಅಧಿಕಾರ, ಹಕ್ಕು, ಅಭಿಷೇಕ, ಬಾಧ್ಯತೆ. ಅಪ್ಪ ತಂದೆಯೇ ಎಂದು ಕರೆಯುವಾಗ ತಂದೆಯ ಆಸ್ತಿಗೆ ಮಗ ವಾರಸುದಾರನಾಗಿ ಮಾರ್ಪಾಡಾಗುವಂತ ಅಭಿಷೇಕವನ್ನ ನಮ್ಮಲ್ಲಿ ಕಾರ್ಯಗತ ಮಾಡಿದ್ದು ದೇವರ ಆತ್ಮರೇ ಆಗಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆಯಲ್ಲಿ ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬರು ಹಾಲು ಕುಡಿಯುವ ಹಸುಗೂಸುಗಳಾಗಿರದೆ ಆಧ್ಯಾತ್ಮಿಕ ವಿಷಯದಲ್ಲಿ ಪ್ರವೀಣತೆಯನ್ನು, ಪ್ರಗತಿಯನ್ನು ಪಡೆದುಕೊಂಡು ದೇವಪುತ್ರರಾಗಿ ಯೇಸುವಿನ ಅಧಿಕಾರ, ಹಕ್ಕು ಬಾಧ್ಯತೆಯನ್ನು ಹೊಂದಿಕೊಂಡು ಪವಿತ್ರಾತ್ಮರ ಮೂಲಕ ದೇವರೊಟ್ಟಿಗೆ ಅಪ್ಪ ತಂದೆ ಎಂಬ ಸತ್ಸಂಬಂಧದ ಮೂಲಕ ಸ್ವರ್ಗೀಯ ವರದಾನಗಳು, ಪವಿತ್ರಾತ್ಮರ ವರದಾನಗಳಿಂದ ಅಭಿಷೇಕಿಸಲ್ಪಟ್ಟು ಈ ಲೋಕದಲ್ಲಿ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ನಮ್ಮನ್ನು ಕಾಡುತ್ತಿರುವ ಎಲ್ಲ ಹಳೆಯ ಪಾಪ, ಎಲ್ಲ ದಾಸತ್ವ, ಗುಲಾಮತನ, ರೋಗ ರುಜಿನಗಳು, ಎಲ್ಲ ವಿಧವಾದ ಬಂಧನಗಳಿಂದ ಪರಿಶುದ್ಧಾತ್ಮರು ಬಿಡುಗಡೆಯನ್ನ ನೀಡಲಿ. ಈ ಸಮಯದಲ್ಲಿ ದೇವರ ಪರಿಶುದ್ಧಾತ್ಮರು ಎಲ್ಲಿ ಇಳಿದು ಬರುತ್ತಾರೋ ಅಲ್ಲಿ ಬಿಡುಗಡೆ ಉಂಟು, ಅಲ್ಲಿ ವಿಮೋಚನೆ ಉಂಟು. ನಮ್ಮನ್ನ ಮಾನಸಿಕವಾಗಿ ದುಂದುಗಾರ ಮಗನ ಮನಸ್ಸನ್ನ ಬಿಡುಗಡೆ ಮಾಡಿದ ಪರಿಶುದ್ಧಾತ್ಮರು ಇಂದು ನಮ್ಮ ಮನಸ್ಸಿನಲ್ಲಿ ನಾನು ಪಾಪಿ, ನಾನು ಕೆಟ್ಟವನು, ನಾನು ಒಳ್ಳೆಯವನಲ್ಲ, ನಾನು ರೋಗಿ, ನಾನು ಸಾಯುತ್ತೇನೆ ಎಂದು ತಮ್ಮನ್ನೇ ತಾವು ಹೀಗಳಿಸಿಕೊಳ್ಳುತ್ತಿರುವ ವ್ಯಕ್ತಿಗಳಲ್ಲಿ ಪವಿತ್ರಾತ್ಮರು ಆ ಒಂದು ಜ್ಞಾನೋದಯವನ್ನ ಉಂಟು ಮಾಡಲಿ. ಅಪ್ಪಾ ತಂದೆಯೇ ಎಂದು ಕರೆಯುವ ತಂದೆ ನನಗೊಬ್ಬ ಇದ್ದಾರೆ, ನನ್ನ ರಕ್ಷಕನಿದ್ದಾನೆ, ನನ್ನಲ್ಲಿ ಆತ್ಮರಿದ್ದಾರೆ, ನಾನು ದೇವರ ಮಗ, ದೇವರ ಪುತ್ರ, ದೇವರ ಸಮಸ್ತ ವಾಗ್ದಾನಗಳಿಗೆ, ಆಶೀರ್ವಾದಗಳಿಗೆ ಹಕ್ಕು ಬಾಧ್ಯಸ್ಥನು ಎಂದು ಸ್ವರ್ಗೀಯ ಕೃಪಾವರಗಳಿಂದ ತುಂಬಿಸಲ್ಪಟ್ಟು ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.